Hi friends, welcome to Sai E-Filing. Tax and Finance ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ Like, Share, Subscribe ಮಾಡೋದನ್ನ ಮರಿಬೇಡಿ. Twenty five twenty six budget ನಲ್ಲಿ Income Tax Rules ನ ಪ್ರಕಾರ Middle-Class income ನವರಿಗೆ ಹೆಚ್ಚಿನ ಲಾಭ ಆಗಿದೆ. ಅದು ಯಾವ ರೀತಿ ಡಿವೈಡ್ ಆಗಿದೆ ನೋಡೋಣ ಬನ್ನಿ. ಟ್ವೆಲ್ ಲ್ಯಾಕ್ ವರೆಗೆ ಇನ್ಕಮ್ ಇರುವವರಿಗೆ ಯಾವುದೇ Income Tax ಇರೋದಿಲ್ಲ. ಇದರಲ್ಲಿ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಪ್ರಾಫಿಟ್ ಹೊಂದಿರುವಂತಹ ಸ್ಯಾಲರಿಡ್ ಎಂಪ್ಲಾಯೀಸ್ ಕೂಡ ಸೇರ್ತಾರೆ. ಇನ್ನು Tax free twelve point seven five lakh ವರೆಗೂ ಹೆಚ್ಚಾಗಿದೆ. Middle-Class Taxpayer ಗಳು ಟ್ವೆಲ್ ಲ್ಯಾಕ್ ನಿಂದ ಟ್ವೆಂಟಿ ಲ್ಯಾಕ್ ವರೆಗೆ ನಡುವಿನ ಇನ್ಕಮ್ ಇದ್ರೆ ಅವರಿಗೆ ಹೆಚ್ಚಿನ Tax ಡಿಡಕ್ಷನ್ ಇರುತ್ತೆ. Twenty lakh to twenty four lakh ನಡುವೆ ಇರುವಂತಹ ಇನ್ಕಮ್ ನವರಿಗೆ twenty five percent Tax slab ಇರುತ್ತೆ. Salaried person N P S ಮೂಲಕ ನೈಂಟಿ ಸಿಕ್ಸ್ ತೌಸಂಡ್ ವರೆಗೆ Tax ಸೇವ್ ಮಾಡ್ಕೋಬಹುದು. ಹೌಸ್ ಓನರ್ಸ್ಗೆ ಸೆಕೆಂಡ್ ಸೆಲ್ಫ್ ಯೂಸ್ಡ್ ಹೋಮ್ ಗಾಗಿ ನ್ಯಾಷನಲ್ ರೆಂಟಲ್ ಇನ್ಕಮ್ ನ ಮೇಲೆ Tax clearance multiple property owners ಗೆ ಬೆನಿಫಿಟ್ ಆಗಿದೆ. ಇನ್ನು ಸೀನಿಯರ್ ಸಿಟಿಸನ್ ಗೆ ಸೀನಿಯರ್ ಸಿಟಿಸನ್ ಇಂಟ್ರೆಸ್ಟ್ ಇನ್ಕಮ್ ನ ಮೇಲೆ Tax ಡಿಡಕ್ಷನ್ ಮಿತಿ ಐವತ್ತು ಸಾವಿರದಿಂದ ಒಂದು ಲಕ್ಷದವರೆಗೆ ಡಬಲ್ ಆಗಿದೆ ಮತ್ತು Tax ಲಯಬಿಲಿಟಿ ರೆಡ್ಯೂಸ್ ಆಗಿದೆ. ಈ Budget Savings ಅನ್ನ ಪ್ರೋತ್ಸಾಹಿಸುತ್ತೆ. Thank you.